ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಧರ್ಮರಾಜನು ಸನ್ಯಾಸವೇ ಉತ್ತಮ ಧರ್ಮವೆಂದು ಅರ್ಜುನನಿಗೆ ತಿಳಿಸಿದುದು ಎಂಬ ಹತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು, ಅಪ್ಪ ಅರ್ಜುನ, ಹಾಗಲ್ಲ, ನಾನು ಧರ್ಮಬೋಧಕಗಳಾದ ಶಾಸ್ತ್ರಗಳನ್ನು ಬಲ್ಲೆನು, ಬ್ರಹ್ಮ ಪ್ರತಿಪಾದಕ ಶಾಸ್ತ್ರಗಳನ್ನು ಬಲ್ಲೆನು, ಕರ್ಮಗಳನ್ನು ಮಾಡೆಂದು ಕರ್ಮ ಪ್ರವೃತ್ತಿಯನ್ನು ಬೋಧಿಸುವ ಮತ್ತು ಅದಕ್ಕೆ ವಿರುದ್ಧವಾಗಿ ಕರ್ಮಗಳನ್ನು ಬಿಡಿ ಬಿಡೆಂದು ಬೋಧಿಸುವ ಉಭಯ ವಿಧ ವೇದ ವಚನಗಳನ್ನು ಬಲ್ಲೆನು. ಶಾಸ್ತ್ರಗಳೆಲ್ಲ ಬಹಳ ತೊಡಕಾಗಿರುವವು. ಹಲವು ಕಾರಣಗಳನ್ನು ಹಿಡಿದು ವಿಚಾರ ಮಾಡಿದರೂ ಅವು ಒಂದಕ್ಕೊಂದು ಹೊಂದದೆ ವ್ಯಾಕುಲಿತವಾಗಿ ತೋರುವವು. ಅಂತಹ ಶಾಸ್ತ್ರಗಳನ್ನೆಲ್ಲ ತಿಳಿದು ಅವುಗಳ ಮುಖ್ಯ ಸಿದ್ಧಾಂತವೇನೆಂಬುದನ್ನು ನಾನು ಯಥಾವಸ್ಥಿತವಾಗಿ ತಿಳಿದಿರುವೆನು. ನಿನ್ನ ಸ್ಥಿತಿಯು ಹಾಗಲ್ಲ. ನೀನು ಶಾಸ್ತ್ರಗಳನ್ನು ಮೇಲೆ ಮೇಲೆ ಮಾತ್ರ ಓದಿದವನು. ನಿನಗೆ ಆ ಶಾಸ್ತ್ರಗಳಿಗಿಂತಲೂ ಹೆಚ್ಚು ಶ್ರದ್ಧೆಯು ಬೇರೆ ಮಾರ್ಗದಲ್ಲಿರುವುದು. ನೀನು ವೀರವ್ರತವನ್ನು ಹಿಡಿದವನು, ಹಠವಾದಿ. ತತ್ವಶಾಸ್ತ್ರಗಳ ಸಾರಾರ್ಥವನ್ನು ನಿರ್ಧರಿಸಿ ತಿಳಿಯಲು ನೀನು ಸಮರ್ಥನಲ್ಲ. ನೀನು ನಿಜವಾಗಿ ಧರ್ಮಸೂಕ್ಷ್ಮವನ್ನು ಬಲ್ಲವನಾಗಿದ್ದರೆ ಎಂದಿಗೂ ಹೀಗೆ ಹೇಳುತ್ತಿರಲಿಲ್ಲ. ಶಾಸ್ತ್ರವನ್ನು ಯಥಾವತ್ತಾಗಿ ತಿಳಿದು ಧರ್ಮ ನಿಶ್ಚಯವನ್ನು ಚೆನ್ನಾಗಿ ಬಲ್ಲ ಯಾವನೂ ಹೀಗೆ ಹೇಳಲಾರನು. ಹಾಗಿದ್ದರೂ ಅರ್ಜುನ, ನಿನಗೆ ನನ್ನಲ್ಲಿರುವ ಸಹೋದರ ಸ್ನೇಹಕ್ಕೂ ಪ್ರೀತಿಗೂ ತಕ್ಕಂತೆ ನಿನಗೆ ಯುಕ್ತವಾಗಿಯೂ ನ್ಯಾಯಸಮ್ಮತವಾಗಿಯೂ ತೋರಿದ ಮಾತುಗಳನ್ನೇನೋ ನೀನು ಆಡಿದೆ. ಅದಕ್ಕಾಗಿ ನಾನು ಸಂತೋಷಿಸುವೆನು. ಆ ಮಹೇಶ್ವರನಿಗೆ, ಬ್ರಹ್ಮನಿಗೆ ಮತ್ತು ಶ್ರೀ ವಾಸುದೇವನಿಗೆ ಸಾಟಿಯಾದ ಪ್ರಾಣಿಯೊಂದಾದರೂ ಇದುವರೆಗೆ ಲೋಕದಲ್ಲಿ ಹುಟ್ಟಲಿಲ್ಲ, ಮುಂದೆ ಹುಟ್ಟುವ ಹಾಗೂ ಇಲ್ಲ. ಅದರಂತೆಯೇ ಯುದ್ಧ ವೀರರಲ್ಲಿ ನಿನಗೆ ಸಾಟಿಯಿಲ್ಲವೆಂಬುದು ಸರ್ವಸಮ್ಮತವು. ನಿನ್ನನ್ನು ಮೀರುವ ಯೋಧನು ಇದುವರೆಗೆ ಹುಟ್ಟಲಿಲ್ಲ, ಇನ್ನು ಮೇಲೆ ಹುಟ್ಟುವುದೂ ಇಲ್ಲ. ಇಂದ್ರ, ವಾಯು, ವಿಷ್ಣು ದೇವರಲ್ಲಿ ಎಂತಹ ಬಲವುಂಟೋ ಅದೇ ಬಲವು ನಿನ್ನಲ್ಲಿಯೂ ಈ ಭೀಮನಲ್ಲಿಯೂ ನೆಲೆಗೊಂಡಿದೆ. ಮಿತ್ರ ಯುದ್ಧದಲ್ಲಿಯೂ ದೂರದಿಂದ ಹೊಡೆಯುವುದರಲ್ಲಿಯೂ ದಿವ್ಯಾಸ್ತ್ರ ಸಂಪತ್ತಿನಲ್ಲಿಯೂ ನಿನಗೆ ಸಮಾನರಿಲ್ಲ. ಆದರೆ ಧರ್ಮ ಅಧರ್ಮಗಳಿಗೆ ಸಂಬಂಧಪಟ್ಟ ವಿಚಾರವು ಮಾತ್ರ ನನಗೆ ನಿಶೇಷವಾಗಿ ತಿಳಿಯುವುದು. ಆ ಧರ್ಮಸೂಕ್ಷ್ಮ ವಿಚಾರದಲ್ಲಿ ನೀನು ನನ್ನನ್ನು ಮೀರಿಸಲಾರೆ. ನನ್ನ ಬುದ್ಧಿಗೆ ನಿರ್ಧರವಾಗಿ ತೋರಿದ ಆ ವಿಷಯವನ್ನು ನೀನು ಸಂದೇಹಿಸಲೇಬಾರದು. ನೀನು ಯುದ್ಧವಿದ್ಯೆಯನ್ನು ಚೆನ್ನಾಗಿ ಕಲಿತಿರುವೆಯೇ ಹೊರತು ವೃದ್ಧರನ್ನು ಸೇವಿಸಿದವನಲ್ಲ. ಧರ್ಮಗಳ ಸಂಗ್ರಹ ವಿಸ್ತಾರಗಳನ್ನೆಲ್ಲ ತಿಳಿದ ವೃದ್ಧರ ನಿಶ್ಚಯ ಜ್ಞಾನವೆಂಥದೆಂದು ನೀನು ಅರಿಯೆ. ಅಪ್ಪ ಅರ್ಜುನ, ತಪಸ್ಸು, ತ್ಯಾಗ, ಅವಿಧಿ ಎಂಬಿವು ಮೂರು ಕ್ರಮವಾಗಿ ವಿದ್ವಾಂಸರಿಂದ ನಿರ್ಧರಿಸಲ್ಪಟ್ಟ ಶ್ರೇಯೋ ಮಾರ್ಗಗಳು. ಇವು ಮೂರರಲ್ಲಿ ಒಂದಕ್ಕಿಂತಲೂ ಮತ್ತೊಂದು ಅತಿಶಯವೆಂಬುದೇ ನನ್ನ ಮತವು. ನೀನಾದರೂ ಧನಕ್ಕಿಂತಲೂ ಮೇಲಾದುದೇ ಇಲ್ಲವೆಂದು ತಿಳಿದಿರುವೆ. ಆ ಧನವು ಪ್ರಧಾನವಲ್ಲವೆಂಬುದನ್ನು ನಿನಗೆ ನಿರೂಪಿಸುವೆನು. ಲೋಕದಲ್ಲಿ ತಪಸ್ಸನ್ನು ವೇದಾಧ್ಯಯನವನ್ನು ಸಹಜವಾಗಿ ನಡೆಸುತ್ತಿರುವ ಧಾರ್ಮಿಕರು ಅನೇಕರುಂಟು. ತಪೋ ನಿರತರಾದ ಅಂತಹ ಮುನಿಗಳಿಗೆ ಶಾಶ್ವತ ಲೋಕಗಳು ಲಭಿಸುವವು. ಅರುಣರೆಂದು ಕೇತುಗಳೆಂದು ಕರೆಯಲ್ಪಡುತ್ತಿದ್ದ ಕೆಲವು ಮಹರ್ಷಿಗಳು ಮೀಸೆ ಮೊಳೆಯುತ್ತಿದ್ದ ಪ್ರಾಯದಲ್ಲಿಯೇ ಧೈರ್ಯದಿಂದ ವಿರಕ್ತಿಯನ್ನು ಹಿಡಿದು ವನಕ್ಕೆ ಹೋಗಿ ವೇದಾಧ್ಯಯನ ರಥರಾಗಿ ದಿವ್ಯ ಲೋಕಗಳನ್ನು ಹೊಂದಿರುವರು. ಕೆಲವು ಮಂದಿ ಆರ್ಯರು ವಿಷಯ ತ್ಯಾಗದಿಂದ ಅಜ್ಞಾನಾಂಧಕಾರವನ್ನು ನಿಗ್ರಹಿಸಿ ದೇವಯಾನವೆಂಬ ಉತ್ತಮ ಮಾರ್ಗದಿಂದ ಸರ್ವತ್ಯಾಗಿಗಳಾದ ಸನ್ಯಾಸಿಗಳು ಹೊಂದತಕ್ಕ ಲೋಕಗಳನ್ನು ಹೊಂದಿರುವರು. ಪಿತೃಯಾನವೆಂಬ ದಕ್ಷಿಣ ಮಾರ್ಗದಿಂದ ಪಿತೃಸ್ಥಾನವಾದ ಚಂದ್ರಲೋಕವನ್ನು ಹೊಂದತಕ್ಕವರೆಲ್ಲ ಕರ್ಮಗಳಲ್ಲಿ ನಿರತರಾದವರೇ. ಇವರೆಲ್ಲರೂ ಹೋಗುವ ದಾರಿಯು ಸ್ಮಶಾನ ಮಾರ್ಗವೇ. ಮೋಕ್ಷಾರ್ಥಿಗಳು ಹೊಂದತಕ್ಕುದಾಗಿ ಹೀಗೆಂದು ನಿರ್ದೇಶಿಸಲ ಸಾಧ್ಯವಾದ ಆ ಬ್ರಹ್ಮ ಪದವನ್ನೇ ಮೂರನೆಯದಾದ ಅವಿಧಿಯೆಂದು ಹೇಳುವರು. ಈ ಉತ್ತಮ ಪದವಿಗೆ ಕಾರಣವಾಗಿರುವುದರಿಂದ ತ್ಯಾಗವೇ ಮುಖ್ಯವೆಂಬುದು ನನ್ನ ನಿರ್ಧಾರವು. ಅದನ್ನು ನಿನ್ನಂತಹವರಿಗೆ ತಿಳಿಸುವುದು ಬಹಳ ಕಷ್ಟವೇ. ಸಾರಾಸಾರ ವಿಮರ್ಶಕರಾದ ಅನೇಕ ವಿದ್ವಾಂಸರು ಬಹಳ ವಿಷಯಗಳನ್ನೋದಿ ಇಲ್ಲಿರಬಹುದೇ ಅಲ್ಲಿರಬಹುದೇ ಎಂದು ಹುಡುಕಿ ಹುಡುಕಿ ಕೊನೆಗೆ ಈ ನಿಶ್ಚಯಕ್ಕೆ ಬಂದಿರುವರು. ಇದನ್ನು ತಿಳಿಯಲಾರದ ಜನರು ವೇದ ವೇದಾಂತ ಶಾಸ್ತ್ರಗಳನ್ನೆಲ್ಲ ಆಲೋಚನೆ ಮಾಡಿಯೂ ಕೊನೆಗೆ ಬಾಳೆಯ ಕಂಬವನ್ನು ಸುಲಿದು ಸುಲಿದು ಅದರೊಳಗಣ ತಿರುಗಳನ್ನು ಕಾಣದವರಂತೆ ಮುಖ್ಯ ಸಾರವನ್ನು ತಿಳಿಯಲಾರದಿರುವರು. ಅಂತಹವರಿಗೆ ಆತ್ಮತತ್ವವು ತಿಳಿಯದು. ಅವರು ಏಕಾಂತವಾದ ಸನ್ಯಾಸ ಮಾರ್ಗವನ್ನು ನಿರಾಕರಿಸಿ ಪಂಚಭೌತಿಕವಾದ ಶರೀರದೊಳಗಿನ ಆತ್ಮವನ್ನೇ ಇಚ್ಛಾ ದ್ವೇಷಾದಿಗಳಿಂದ ಕೂಡಿದುದಾಗಿ ತಿಳಿಯುವರು. ಅದು ಅಂತಹದಲ್ಲ. ಆ ಆತ್ಮವೆಂಬುದು ಕಣ್ಣು ಮೊದಲಾದ ಇಂದ್ರಿಯಗಳಿಗೆ ತಿಳಿಯುವುದಲ್ಲ. ಅದನ್ನು ಬಾಯಿಂದ ನಿರೂಪಿಸಿ ಹೇಳುವುದಕ್ಕೂ ಸಾಧ್ಯವಿಲ್ಲ. ಆ ಆತ್ಮವು ಕರ್ಮ ಕಾರಣವೆನಿಸಿದ ಅಜ್ಞಾನವನ್ನು ಹಿಡಿದು ಭೌತಿಕ ಶರೀರಗಳಲ್ಲಿ ತಿರುಗಿ ತಿರುಗಿ ಸುತ್ತಿ ಸುತ್ತಿ ಬರುತ್ತಿರುವುದು. ಆದುದರಿಂದ ಮನುಷ್ಯನು ತೃಷ್ಣೆಯನ್ನಡಗಿಸಿ ಕರ್ಮಗಳನ್ನು ತೊರೆದು ಅಹಂಕಾರವನ್ನು ನೀಗಿ ಮೋಕ್ಷ ಮಾರ್ಗವನ್ನು ಹಿಡಿದು ಸುಖವನ್ನು ಹೊಂದಬೇಕು. ಹೀಗೆ ಸಜ್ಜನ ಸೇವ್ಯವಾಗಿ ಸೂಕ್ಷ್ಮ ದೃಷ್ಟಿಯಿಂದ ತಿಳಿಯಬೇಕಾದ ಮೋಕ್ಷ ಮಾರ್ಗವಿರುವಾಗ ಅನರ್ಥಪೂರ್ಣವಾದ ಬೇರೆ ಮಾರ್ಗವನ್ನು ನೀನು ಏಕೆ ಪ್ರಶಂಸೆ ಮಾಡುವೆ? ಕರ್ಮಗಳ ಸ್ವರೂಪವನ್ನು ತಿಳಿದು ಯಜ್ಞ ದಾನಾದಿ ಕರ್ಮಗಳಲ್ಲಿ ನಿರತರಾದವರು ಕೂಡ ಅರ್ಥವನ್ನು ಅನರ್ಥ ಕಾರಣವೆಂದು, ಮೋಕ್ಷ ಮಾರ್ಗವೇ ಮೇಲೆಂದು ಹೇಳುತ್ತಿರುವರು. ಪ್ರಮಾಣಜ್ಞರಾದ ಕೆಲವು ಪಂಡಿತರು ಕರ್ಮವಾಸನೆಯಿಂದ ಮೋಕ್ಷವಿಲ್ಲವೆಂದು ಬೋಧಿಸುತ್ತಾ ತಾವು ಮೂಢರಾಗಿಯೇ ವರ್ತಿಸುತ್ತಿರುವರು. ಅಂತಹವರನ್ನು ಸರಿಯಾದ ದಾರಿಗೆ ತಿರುಗಿಸುವುದು ಕಷ್ಟವೇ. ಹೀಗೆಯೇ ಅನೇಕ ವೇದಶಾಸ್ತ್ರಗಳನ್ನೋದಿ ಹಲವು ವಿಧದಲ್ಲಿ ವಾದ ಮಾಡಬಲ್ಲ ಕೆಲವು ವಿದ್ವಾಂಸರು ಜನರ ಮುಂದೆ ಅಸತ್ಯಗಳನ್ನು ನುಡಿಯುತ್ತಾ ಇತರರನ್ನು ಧಿಕ್ಕರಿಸಿ ಇತರರನ್ನು ಧಿಕ್ಕರಿಸಿ ಮಾತನಾಡುತ್ತಾ ಭೂಮಿಯನ್ನೆಲ್ಲ ತಿರುಗುತ್ತಿರುವರು. ಪಾರ್ಥ, ನಾವೇ ಚೆನ್ನಾಗಿ ತಿಳಿಯಲಾರದಿರುವ ವಿಷಯಗಳನ್ನು ಬೇರೆಯವರು ನಮ್ಮಿಂದ ಹೇಗೆ ತಿಳಿಯಬಲ್ಲರು? ಶಾಸ್ತ್ರಜ್ಞರಾದ ದೊಡ್ಡ ಪಂಡಿತರು ಕೆಲವು ವೇಳೆ ತಿಳಿಯದವರಂತೆಯೇ ನಡೆಯುವರು. ಧರ್ಮಜ್ಞನಾದವನು ತಪಸ್ಸಿನಿಂದ ವೈರಾಗ್ಯವನ್ನು ಹಿಡಿದು ಅದರಿಂದ ಬುದ್ಧಿ ಪರಿಪಾಕವನ್ನು ಹೊಂದಿ ಆ ಜ್ಞಾನ ಬಲದಿಂದಲೇ ಬ್ರಹ್ಮವನ್ನು ಹೊಂದುವನು. ಆದುದರಿಂದ ತ್ಯಾಗದಿಂದಲೇ ಯಾವಾಗಲೂ ಸುಖವುಂಟು ಎಂದನು. ಇದು ಹತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.